ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಇವತ್ತು ಒಂದು ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆಲ್ರೆಡಿ ಈ ಮುದ್ರೆ ಬಗ್ಗೆ ಶೇರ್ ಮಾಡಿದ್ದೆ, ಆದರೆ ನಿಜವಾಗ್ಲೂ ಇದೊಂದು ಅದ್ಭುತವಾದ ಮುದ್ರೆ ಅಂತಾನೆ ಹೇಳ್ಬೋದು. ಅದಕ್ಕೆ ಮತ್ತೆ ಈ ವಿಡಿಯೋವನ್ನ, ಮತ್ತೆ ಈ ಮುದ್ರೆ ಬಗ್ಗೆ ನಾನು ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ಈಗಂತೂ ಮಧುಮೇಹ ಸಮಸ್ಯೆ ಇರೋರು, ಆಸಿಡಿಟಿ ಸಮಸ್ಯೆ ಇರೋರು, ಹೃದಯ ಸಂಬಂಧಿ ಕಾಯಿಲೆಗಳಿರೋರು ತುಂಬಾ ಜನ ಇದ್ದಾರೆ ಅಲ್ವಾ? ಎಲ್ರಿಗೂ ಈ ಮುದ್ರೆ ತುಂಬಾನೇ ಪ್ರಯೋಜನಕಾರಿ ಅಂತಾನೆ ಹೇಳ್ಬೋದು. ನಾವು ದೈಹಿಕವಾಗಿ ತುಂಬಾ ಸ್ಟ್ರಾಂಗ್ ಆಗಿರೋದಕ್ಕೆ ಈ ಒಂದು ಮುದ್ರೆ ಆರೋಗ್ಯಕರವಾಗಿರೋದಕ್ಕೆ ಸಹಾಯ ಮಾಡುತ್ತೆ, ಜೀರ್ಣಕ್ರಿಯೆಯನ್ನ ವೃದ್ಧಿ ಮಾಡುತ್ತೆ, ಜೊತೆಗೆ ನಮ್ಮ ಬ್ಲಡ್ ಶುಗರ್ ಲೆವೆಲ್ ಅನ್ನ ಕೂಡ ಇದು ಮೇಂಟೈನ್ ಮಾಡುತ್ತೆ. ತುಂಬಾ ಜನಕ್ಕೆ ಮುದ್ರೆಗಳನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಟೈಮೇ ಇಲ್ಲ ಅಂತ ಹೇಳ್ತಾರೆ. ಡಯಾಬಿಟೀಸ್ ಇದೆ, ಈ ಮುದ್ರೆ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದೀರಾ, ನಮ್ಗೆ ಟೈಮೇ ಸಿಗೋದಿಲ್ಲ ಅಂಥವ್ರು ಸುಲಭವಾಗಿ ಯಾವ ಟೈಮಲ್ಲಿ ಪ್ರಾಕ್ಟೀಸ್ ಮಾಡಬಹುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋವನ್ನ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನಿವತ್ತು ತಿಳಿಸ್ತಿರುವಂತಹ ಮುದ್ರೆ ಅಪಾನ ಮುದ್ರೆ. ಅಪಾನ ಮುದ್ರೆಯನ್ನ ಮಾಡೋದ್ರಿಂದ ಮಧುಮೇಹಿಗಳಿಗೆ ತುಂಬಾನೇ ಪ್ರಯೋಜನಕಾರಿ ಅಂತಾನೆ ಹೇಳಿದೆ. ಹಾಗೆ ಯಾವಾಗ ಮಾಡಬೇಕು? ಊಟ ಆಗಿದ ನಂತರ ಮಾಡಬೇಕು ಸ್ನೇಹಿತರೆ. ಪ್ರತಿ ಸಲ ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಊಟ ಆಗಿದ ನಂತರ ನೀವು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬೇಕು. ದಿನಕ್ಕೆ ಅಟ್ಲೀಸ್ಟ್ ಅರ್ಧ ಗಂಟೆ ಆದರೂ ಪ್ರಾಕ್ಟೀಸ್ ಮಾಡಬೇಕು. ಆದರೆ ಎಷ್ಟೊಂದು ಜನಕ್ಕೆ ಊಟ ಆದಮೇಲೆ ನನಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ ಅಂತ ಹೇಳ್ತಾರೆ ಅಲ್ವಾ? ಅಂಥವ್ರು ಊಟ ಮಾಡಬೇಕಾದ್ರೇನೆ ಈ ಅಪಾನ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು. ಹೌದು ನೋಡಿ, ಈ ರೀತಿ ಅಪಾನ ಮುದ್ರೆ ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ಮಧ್ಯದ ಬೆರಳು ಮತ್ತೆ ಉಂಗುರದ ಬೆರಳು ಈ ರೀತಿ ತಾಕಿಸ್ಬೇಕು. ತುಂಬಾ ಟೈಟಾಗಿ ಈ ರೀತಿ ಪ್ರೆಸ್ ಮಾಡಬಾರ್ದು, ಆರಾಮಾಗಿ ಈ ರೀತಿ ಬೆರಳಿನ ತುದಿಗಳನ್ನ ತಾಕಿಸ್ಬೇಕು. ಈ ರೀತಿ ನೀವು ಬಲಗೈಯಲ್ಲಿ ಊಟ ಮಾಡ್ತೀರಲ್ಲ, ಎಡಗೈಯಲ್ಲಿ ಈ ಮುದ್ರೆಯನ್ನ ಹಾಕೊಂಡು ನೀವು ಊಟವನ್ನ ಮಾಡಬೇಕು. ಊಟ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಆದ್ರೂ ತಗೊಳ್ತೀವಿ ಅಲ್ವಾ ನಾವು. ಊಟ ಮಾಡಬೇಕಾದ್ರೆ ಒಂದು ಕೈಯಲ್ಲಿ ಅಪಾನ ಮುದ್ರೆಯನ್ನ ಹಾಕೊಂಡು ಇನ್ನೊಂದು ಕೈಯಲ್ಲಿ ನೀವು ಊಟವನ್ನ ಮಾಡ್ಬೋದು. ಬೆಳಗ್ಗೆ 10 ನಿಮಿಷ, ಮಧ್ಯಾಹ್ನ 10 ನಿಮಿಷ, ರಾತ್ರಿ ಊಟ ಮಾಡುವಾಗ 10 ನಿಮಿಷ, 30 ನಿಮಿಷ ಈ ಮುದ್ರೆಯನ್ನ ನೀವು ಆರಾಮವಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಟೈಮ್ ಸಿಗುತ್ತೆ ಅಲ್ವಾ? ಜೊತೆಗೆ ಊಟ ಮಾಡಬೇಕಾದ್ರೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬಾ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಡೈಜೆಷನ್ ಚೆನ್ನಾಗಾಗತ್ತೆ, ಜೊತೆಗೆ ಮಧುಮೇಹಿಗಳಿಗೆ ತುಂಬಾನೇ ಪ್ರಯೋಜನ ಸಿಗತ್ತೆ ಅಂತಾನೆ ಹೇಳ್ಬೋದು. ನೀವು ಊಟ ಮಾಡಿದ ನಂತರ ನಿಮ್ಮ ಬ್ಲಡ್ ಶುಗರ್ ಅಲ್ಲಿ ಏನು ವೇರಿಯೇಷನ್ಸ್ ಆಗತ್ತೆ ಅದನ್ನ ಆದಷ್ಟು ಇದು ಕಡಿಮೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೆ ಪ್ರತಿಯೊಬ್ರು ಪ್ರಾಕ್ಟೀಸ್ ಮಾಡ್ಬೋದು. ಮಧುಮೇಹ ಇರೋರು ಅಷ್ಟೇ ಅಲ್ಲ, ಪ್ರತಿಯೊಬ್ರು ಈ ರೀತಿ ಪ್ರಾಕ್ಟೀಸ್ ಮಾಡ್ಬೋದು. ಊಟ ಮಾಡ್ಬೇಕಾದ್ರೆ ನೀವು ಎಡಗೈಯಲ್ಲಿ ಈ ಒಂದು ಅಪಾನ ಮುದ್ರೆಯನ್ನ ಹಾಕೊಂಡು ಬಲಗೈಯಲ್ಲಿ ಊಟ ಮಾಡಿ, ತುಂಬಾ ಒಳ್ಳೆ ಪ್ರಯೋಜನ ಸಿಗತ್ತೆ. ತುಂಬಾ ಜನಕ್ಕೆ ಆಸಿಡ್ ರಿಫ್ಲೆಕ್ಸ್ ಆಗ್ತಿರತ್ತೆ, ಆಸಿಡಿಟಿ ಆಗ್ತಿರತ್ತೆ, ಎದೆ ಉರಿ ಬರ್ತಿರತ್ತೆ, ತಿಂದಿದ್ ಸರಿಯಾಗಿ ಜೀರ್ಣ ಆಗ್ತಿರೋದಿಲ್ಲ, ಅದೆಲ್ಲವೂ ನಿವಾರಣೆ ಆಗುತ್ತೆ. ಜೊತೆಗೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಹೃದಯದ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರತ್ತೆ. ತುಂಬಾ ಜನ ಹೇಳ್ತಾ ಇರ್ತಾರೆ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲಿಗೆ ಸಿಗೋದಿಲ್ಲ, ಅಥವಾ ತಿಂದಿದ್ದು ಸರಿಯಾಗಿ ಜೀರ್ಣ ಆಗೋದಿಲ್ಲ ಅನ್ನೋ ಕೂಡ ಕಂಪ್ಲೇಂಟ್ಸ್ ಇರುತ್ತೆ. ಅಂಥವರು ಊಟ ಮಾಡಬೇಕಾದ್ರೆ ಅಪಾನ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ, ತುಂಬ ಒಳ್ಳೆಯದು. ದಿನಕ್ಕೆ ಇದನ್ನ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಒಳ್ಳೆ ಪ್ರಯೋಜನಗಳು ಸಿಗುತ್ತೆ ಸ್ನೇಹಿತರೆ. ಜೊತೆಗೆ ಇದು ನಮ್ಮ ದೇಹವನ್ನ ಸದೃಢಗೊಳಿಸುತ್ತೆ, ನಮ್ಮ ದೇಹ ಸ್ಟ್ರಾಂಗ್ ಆಗೋದಕ್ಕೂ ಕೂಡ ತುಂಬಾ ಪ್ರಯೋಜನಕಾರಿ. ಮತ್ತೆ ಇನ್ನೂ ಏನೇನು ಪ್ರಯೋಜನ ಸಿಗುತ್ತೆ ಅಂತ ಆಲ್ರೆಡಿ ಒಂದು ವಿಡಿಯೋವನ್ನ ನಾನು ಶೇರ್ ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಊಟ ಮಾಡಬೇಕಾದ್ರೂ ಕೂಡ ನಾವು ಅಪಾನ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು ಅಂತ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.